ರಾಜಲಕ್ಷ್ಮಿ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ರಾಜಲಕ್ಷ್ಮಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆ.
ನಿಮ್ಮ ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸಿ.
16/9
16/9
69.
1969. ಸಮಯ?
ಸಮಯ ಬೆಳಿಗ್ಗೆ 10:30.
ಬೆಳಗ್ಗೆ 10:30. ಏನು ಪ್ರಶ್ನೆ ಇತ್ತು?
ಹಣಕಾಸಿನ ಬಗ್ಗೆ ಸ್ವಲ್ಪ ಕೇಳಬೇಕು.
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹ್ಞೂ.
ನಮಸ್ಕಾರ ರಾಜಲಕ್ಷ್ಮಿ ಅವರೇ.
ನಮಸ್ತೆ ಗುರುಜಿ.
ನಮಸ್ಕಾರ. ಹಣಕಾಸಿನ ಪರಿಸ್ಥಿತಿ ಅಂತ ಹೇಳಿದ್ರಿ ಅಲ್ವಾ?
ಹೌದು, ಕೈಯಿಂದ.
ಈಗ ಪ್ರಸ್ತುತ ನಿಮಗೆ ಕೇತು ದಶೆಯಲ್ಲಿ ಬುಧನ ಭುಕ್ತಿ ನಡೀತಾ ಇದೆ. ಈ ಬುಧ ನಿಮ್ಮ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾನೆ. ಬುಧ ಆತ ಲಾಭಾಧಿಪತಿಯೇ ಆಗಿದ್ದಾನೆ. ಹೀಗಾಗಿ ಲಾಭದ ಲಕ್ಷಣ ಸೂಚಿಸ್ತಾ ಇದೆ. ಹೀಗಾಗಿ ತಾವು ನೋಡಿ, ಒಂದು ನೀವು ಏನಾಗಿದೆ ಇಲ್ಲಿ, ಭಾಗ್ಯದ ಅಧಿಪತಿ ವ್ಯಯದಲ್ಲಿ ಸೇರಿದ್ರೆ ಸ್ವಲ್ಪ ಅದೃಷ್ಟಹೀನತೆ ಅಂತ ಹೇಳ್ತಾರೆ. ಬರಬೇಕಾದ್ದು ಬರೋದಿಲ್ಲ, ಒದಗಬೇಕಾಗಿದ್ದು ಬರೋದಿಲ್ಲ, ಆ ಥರದ್ದು ಲಕ್ಷಣ ಇದು. ಬೇರೆಲ್ಲ ಚೆನ್ನಾಗಿದೆ, ಅದೃಷ್ಟ ಕೈಕೊಟ್ಟಿರೋದ್ರಿಂದ ಹೀಗಾಗ್ತಾ ಇದೆ ಅಷ್ಟೇ. ಆತಂಕ ಬೇಡ. ಇದಕ್ಕೇನಪ್ಪ ಪರಿಹಾರ ಅಂದರೆ ಅಮ್ಮನವರ ಪ್ರಾರ್ಥನೆ. ಹತ್ತಿರದಲ್ಲಿ ಯಾವುದಾದ್ರು ಅಮ್ಮನವರ ಸನ್ನಿಧಾನ ಇದ್ದರೆ ಈ ಸ್ವಲ್ಪ ಅಕ್ಕಿ, ಸ್ವಲ್ಪ ಹಾಲು, ಇವೆರಡನ್ನು ಪ್ರತಿ ಸೋಮವಾರ ಸೋಮವಾರ 11 ಸೋಮವಾರ ಕೊಟ್ಟು ಬನ್ನಿ. ನನಗನ್ಸುತ್ತೆ ಬಹುಶಃ ಅಷ್ಟರಲ್ಲಿ ನಿಮಗೊಂದು ದಾರಿ, ಒಳ್ಳೆ ದಾರಿ ಖಂಡಿತ ಸಿಗುತ್ತೆ. ದುರ್ಗಾ ಸನ್ನಿಧಾನಕ್ಕೆ ಕೊಟ್ಟು ಬನ್ನಿ. ಸ್ವಲ್ಪ ಅಕ್ಕಿ, ಸ್ವಲ್ಪ ಹಾಲು ಎರಡನ್ನು ಸಮರ್ಪಣೆ ಮಾಡಿ 11 ಸೋಮವಾರ ಮಾಡಿ. ಖಂಡಿತ ಒಂದು ದಾರಿ ಖಂಡಿತ ಸಿಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಶಾಸ್ತ್ರಿಗಳೇ. ಇನ್ನು ಕಡೆಯ ಮೂರು ರಾಶಿಗಳ ಫಲಾಫಲ ಹೇಗಿದೆ?
ಹಾಂ, ಮಸ್ತ ಹೋಗೋಣ. ಮಕರ ರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಿರ್ತದಪ್ಪ ಅಂತಂದರೆ, ಸಂಗಾತಿಯ ಸಹಕಾರ, ಶುಭ ಫಲ, ವ್ಯಾಪಾರದಲ್ಲೂ ತುಂಬ ಚೆನ್ನಾಗಿರ್ತದೆ. ಸಿಹಿ ಪದಾರ್ಥದ ವ್ಯಾಪಾರ ತುಂಬ ಚೆನ್ನಾಗಿರ್ತದೆ. ಕುಟುಂಬ ಸಹಕಾರ ಚೆನ್ನಾಗಿದೆ, ಧನಲಾಭ ಚೆನ್ನಾಗಿದೆ. ವೃತ್ತಿಯಲ್ಲೂ ಕೂಡ ಸಣ್ಣ ಪುಟ್ಟ ತೊಡಕು, ಆದರೆ ಚೆನ್ನಾಗಿದೆ. ಹೆಚ್ಚಿನ ಅನುಕೂಲಗಳನ್ನು ಕಾಣ್ತೀರ. ಹೀಗಾಗಿ ತೊಡಕೇನೂ ಇಲ್ಲ, ಗಾಬರಿ ಬೇಡ. ಈ ನಿಮ್ಮ ರಾಶಿಗೆ ಸಪ್ತಮ ಸ್ಥಾನದಲ್ಲಿ ಒಂದು ದಿವಸ ಸೋಮವಾರ ನಾಳೆ ಮಟ್ಟಿಗೆ ಸ್ವಲ್ಪ ತೊಡಕಿದೆ, ಹೀಗಾಗಿ ಸ್ವಲ್ಪ ಹುಷಾರು. ಅದರ ಹೊರತಾಗಿ ಚೆನ್ನಾಗಿದೆ, ಹೆಚ್ಚಿನ ಪಾಲು ಚೆನ್ನಾಗಿದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಸ್ತ್ರೀಯರಿಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ಸಂಗಾತಿಯ ಆರೋಗ್ಯದಲ್ಲಿ ಕ್ಷೀಣತೆ ಉಂಟಾಗುವ ಸಾಧ್ಯತೆ ಇದೆ. ವೃತ್ತಿಯಲ್ಲಿ ಸಹಕಾರ ಅವಕಾಶ, ಎದೆ ಗಂಟಲು ಭಾಗದಲ್ಲಿ ತೊಂದರೆ. ಕೊನೆ ಕೊನೆಗೆ ಶುಕ್ರವಾರ ಶನಿವಾರದ ಮಟ್ಟಿಗೆ ಸ್ವಲ್ಪ ಗಂಟಲು ಬಾಧೆ ಬರ್ತಕ್ಕಂಥದ್ದು, ಕಿವಿ ಸಮಸ್ಯೆಗಳು ಉಂಟಾಗಬಹುದು ಸಾಧ್ಯತೆ, ಇವುಗಳನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ ಮಕರ ರಾಶಿಯವರು. ದುರ್ಗಾ ಸನ್ನಿಧಾನದಲ್ಲಿ ಒಂದು ಅರ್ಚನೆ ಮಾಡಿಸಿ, ಅಭಿಷೇಕ ಮಾಡಿಸಿ, ಆ ತೀರ್ಥ ಸೇವನೆ ಮಾಡೋದ್ರಿಂದಾಗಿ ತುಂಬ ಒಳ್ಳೆಯ ಫಲ ಕಾಣಬಹುದು. ಇನ್ನು ಕುಂಭರಾಶಿಯವರು ಗಮನಿಸಿದ್ರೆ ವಾರದ ಆದಿಯಲ್ಲಿ ಕುಂಭರಾಶಿಯವರಿಗೆ ನೋಡಿ, ಸ್ತ್ರೀಯರಿಗೆ ಸಾಲ, ಶತ್ರುಗಳ ಭಯ, ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ, ವಂಚನೆಗಳಾಗ್ತಕ್ಕಂಥದ್ದು, ಮನಸ್ತಾಪ ಬರ್ತಕ್ಕಂಥದ್ದು ಈ ಥರದಿದೆ. ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ, ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ, ಚೆನ್ನಾಗಿಲ್ಲ ಅಂತಲ್ಲ, ಪ್ರಯಾಣ ಸ್ನೇಹಿತರಿಂದ ಅನುಕೂಲ ಉಂಟಾಗ, ಸ್ನೇಹಿತರಿಂದ ಬಂಧುಗಳಿಂದ ಸ್ವಲ್ಪ ಅನುಕೂಲ ಇದೆ, ಆದರೆ ಎಚ್ಚರಿಕೆ ಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಕೊನೆ ಕೊನೆಗೆ ನಿಮ್ಗೆ ಯಾವಾಗ ಬುಧವಾರ ಗುರುವಾರದ ಮಟ್ಟ ಈ 2 ದಿನ ಇದೆಯಲ್ಲ, ಇದು ನಿಮ್ಮ ಮನಸ್ಸಿಗೆ ಸ್ವಲ್ಪ ಬೇಸರ ಉಂಟಾಗುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸಿಕೊಂಡ್ರೆ ಗುರುವಾರದಿಂದ ಮತ್ತೆ ಮುಂದೆ ಸ್ತ್ರೀಯರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಮಾತು, ಹಣಕಾಸು, ರವಿ ಕೂಡ ದ್ವಿತೀಯ ಸ್ಥಾನಕ್ಕೆ ಬರ್ತಾನೆ. ಹೀಗಾಗಿ ಸ್ವಲ್ಪ ಅಲ್ಲಿ ರಾಹು ರವಿ ಎಲ್ಲ ಸೇರಿದಾಗ ಸ್ವಲ್ಪ ಮಾತು ಬಿರುಸಾಗಿರುತ್ತೆ, ಒರಟು ಮಾತು ಈ ಥರದ್ದೆಲ್ಲ ಬರೋ ಸಾಧ್ಯತೆ ಇದೆ. ಚಂದ್ರನು ಅಷ್ಟಮಕ್ಕೆ ಹೋಗ್ತಾನೆ, ಆರೋಗ್ಯ ವ್ಯತ್ಯಾಸ ಆಗೋದು, ಕ್ಷೀಣತೆ ಇದನ್ನು ಸೂಚಿಸ್ತಾ ಇದೆ. ಇದಕ್ಕೇನಪ್ಪ ಪರಿಹಾರ ಅಂತಂದರೆ ಕುಂಭರಾಶಿಯವರು ದುರ್ಗಾ ಸನ್ನಿಧಾನದಲ್ಲಿ ಸ್ವಲ್ಪ ಅಕ್ಕಿ, ಬೆಲ್ಲ ಇದನ್ನು ಸಮರ್ಪಣೆ ಮಾಡಿ, ಗೋಧಿಯನ್ನು ಸಮರ್ಪಣೆ ಮಾಡಿ, ಅದು ತುಂಬ ಒಳ್ಳೆಯ ಫಲ ತಂದುಕೊಡುತ್ತೆ. ಈ ಆರೋಗ್ಯದಲ್ಲಿ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ, ಹೀಗಾಗಿ ಆರೋಗ್ಯವನ್ನು ಸರಿಪಡಿಸುತ್ತೆ ಈ ಒಂದು ಸಮರ್ಪಣೆ, ಇದನ್ನು ಮಾಡಿ. ಇನ್ನು ಮೀನರಾಶಿ ಗಮನಿಸೋಣ. ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ಸ್ತ್ರೀಯರಿಗೆ ಬುದ್ಧಿಬಲ ಚೆನ್ನಾಗಿದೆ, ಮಕ್ಕಳಿಂದ ಸಹಕಾರ ತುಂಬ ಚೆನ್ನಾಗಿದೆ, ಮಕ್ಕಳ ಬಾಂಧವ್ಯ ತುಂಬ ಚೆನ್ನಾಗಿರ್ತದೆ, ವೃತ್ತಿಯಲ್ಲೂ ಅನುಕೂಲ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಅಷ್ಟೇ. ಪ್ರಯಾಣದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಪ್ರಯಾಣದಲ್ಲಿ ಮತ್ತು ಕೃಷಿಕರು ಮತ್ತು ಬೆಂಕಿ ಸಂಬಂಧಿ ವಾತಾವರಣ ಇವುಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ ಮೀನರಾಶಿಯವರು ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸಿಕೊಂಡ್ರೆ ಗುರುವಾರದಿಂದ ನಂತರದಲ್ಲಿ ಸ್ತ್ರೀಯರಿಗೆ ಸ್ವಲ್ಪ ವಿರೋಧಗಳು, ತಕರಾರುಗಳು, ಆರೋಗ್ಯದಲ್ಲಿ ತೊಂದರೆ, ಷಷ್ಠದಲ್ಲಿ ಸಂಚರಿಸ್ತಾನೆ ಚಂದ್ರ, ಷಷ್ಠಚಂದ್ರ ಸಾಮಾನ್ಯವಾಗಿ ಸ್ವಲ್ಪ ತೊಡಕನ್ನು ಉಂಟು ಮಾಡುತ್ತೆ. ಹೀಗಾಗಿ ಸ್ವಲ್ಪ ಹುಷಾರು. ಸಂಗಾತಿಯ ವಿಚಾರದಲ್ಲೂ ಅಷ್ಟೇ, ಅಲ್ಲಿ ಕೇತು ಜೊತೆಗಿದ್ದಾಗ ಸ್ವಲ್ಪ ಮಟ್ಟಿಗೆ ವಿರೋಧಗಳು, ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು, ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸ ಆಗೋದು, ಕಣ್ಣಿನ ಬಾಧೆ, ಕಾಲಿನ ಬಾಧೆ ಎಲ್ಲ ಸೂಚಿಸ್ತಾ ಇದೆ. ಹುಷಾರು. ಷಷ್ಠಾಧಿಪತಿ ಜನ್ಮಕ್ಕೆ ಬರ್ತಾನೆ, ಕೊನೆಯ 14ನೇ ತಾರೀಕು ರವಿ ಪರಿವರ್ತನೆ ಇದೆಯಲ್ಲ, ಸಾಲ ಶತ್ರುಗಳ ಭಯವನ್ನು ಹೆಚ್ಚು ಮಾಡುತ್ತೆ, ಸ್ವಲ್ಪ ಹುಷಾರು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಶಿವ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಅದು ತುಂಬ ಸಹಾಯ ಮಾಡುತ್ತೆ. ಒಂದು ಸಲ ಈ ರಾಹು ರವಿ ಎಲ್ಲ ಸೇರಿದಾಗ ಏನಪ್ಪ ಆಗುತ್ತೆ ಅಂತಂದರೆ ವ್ಯಾಪಿಸುತ್ತೆ. ಯಾವುದು ತೊಡಕು, ಶತ್ರು, ಸಾಲ, ಈ ಬಾಧೆ, ರೋಗ ಬಾಧೆ ಇದೆಯಲ್ಲ, ಇವುಗಳೆಲ್ಲ ಹೆಚ್ಚಾಯ್ತೇನೋ ಅಂತ ಅನಿಸುವ ಭಾವನೆ ಬರುತ್ತೆ. ಇದಕ್ಕೆ ರುದ್ರಾಭಿಷೇಕ ಮಾಡಿಸಿ, ತುಂಬ ಸಹಾಯ ಆಗುತ್ತೆ, ಮಾಡಿಸಿ ನೋಡಿ. ಇವು 12 ರಾಶಿ ಫಲಾಫಲ.
ಸರಿ ಶಾಸ್ತ್ರಿಗಳೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.